Hi guys, welcome back to my YouTube channel. ಈ ವಿಡಿಯೋದಲ್ಲಿ ನೀವು ನಾನು christmas ಗೆ ಶಾಪಿಂಗ್ ಮಾಡ್ತಾ ಇರೋದನ್ನು ಒಂದು ರ್ಯಾಂಡಮ್ ಆಗಿ ಈ ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ತುಂಬಾ ನಾಯ್ಸ್ ಔಟ್ಸೈಡಲ್ಲಿ ಇರೋದ್ರಿಂದ ನಾನು ಕಂಪ್ಲೀಟ್ ವಿಡಿಯೋ ವಾಯ್ಸ್ ಓವರ್ನ ಕೊಡ್ತಾ ಇದ್ದೀನಿ. ನಾವು ಇವತ್ತು christmas ಗೆ ಶಾಪಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ಫೀನಿಕ್ಸ್ ಮಾಲ್ಗೆ ಹೋಗಿದ್ದು. ಆ್ಯಕ್ಚುಲಿ ಈ ವ್ಲಾಗ್ನ ನಾನು ಶೂಟ್ ಮಾಡಿಬಿಟ್ಟು 2 ಡೇಸ್ ಆಗಿತ್ತು, ಬಟ್ ತುಂಬಾ ನಾಯ್ಸ್ ಇತ್ತು. ಸೊ ಹಾಗಾಗಿ ನಾನು ವಾಯ್ಸ್ ಎಲ್ಲನೂ ಕಟ್ ಮಾಡಿದ್ದೀನಿ, ವಾಯ್ಸ್ ಓವರ್ನ ಕೊಡ್ತಾ ಇದ್ದೀನಿ, ನಾಯ್ಸ್ ಎಲ್ಲ ತುಂಬ ಜಾಸ್ತಿ ಕೇಳಿಸುತ್ತೆ ಅಂತ. christmas ಬಂದಿರೋದ್ರಿಂದ ಶಾಪಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ಮಕ್ಕಳು ನಾವು ಎಲ್ಲ ಫ್ಯಾಮ್ಲಿ ಜೊತೆಗೆ ಹೋಗಿದ್ದು. ಸೊ ಡೇ ಸ್ಟಾರ್ಟ್ ಮಾಡಿದ್ದು ನಮ್ಮ ಲಂಚಿಂದ. ಫಸ್ಟು ಲಂಚ್ ಮುಗಿಸ್ಕೊಂಡು ಶಾಪಿಂಗ್ ಮಾಡೋಣ ಅಂತೇಳ್ಬಿಟ್ಟು. ಸೊ ನಾನು ಮಕ್ಕಳು ಶಾಪಿಂಗ್ ಮಾಡಬೇಕಾದ್ರೆ ನಾನು ವೀಡಿಯೋನ ಶೂಟ್ ಮಾಡಿಲ್ಲ, because ನನ್ನ ಚಿಕ್ಕ ಮಗ ಸೆಲೆಕ್ಟ್ ಮಾಡಿ ಅವ್ನ ಡ್ರೆಸ್ನ ಟ್ರಯಲ್ ಮಾಡಿ ಹಾಕೋಷ್ಟ್ರಲ್ಲೇ ಸಾಕಾಗೋಯ್ತು. ಫೈನಲ್ ಆಗಿ ಮಾರ್ನಿಂಗಿಂದ ಮಧ್ಯಾಹ್ನವರೆಗೆ ಆಲ್ಮೋಸ್ಟ್ ಸಂಜೆವರೆಗೆ ಅವರಿಬ್ಬರದ್ದು ಶಾಪಿಂಗೇ ಆಯಿತು. ಸೊ ಅವ್ರದ್ದು ಆದಮೇಲೆ ನಾನು ನನ್ನ ಶಾಪಿಂಗ್ನ ಸ್ಟಾರ್ಟ್ ಮಾಡಿದ್ದು. ಸೊ ಹಾಗಾಗಿಬಿಟ್ಟು ವೀಡಿಯೋ ತುಂಬ ಲೆಂತಿಯಾಗಿ ನಾನು ಶೂಟ್ ಮಾಡಲಿಲ್ಲ, ಸುಮ್ಮನೆ ಹಾಗೆ ರ್ಯಾಂಡಮ್ ಆಗಿ ನಿಮಗೆ ವೀಡಿಯೋಸ್ನ ತೋರಿಸ್ತಾ ಇದ್ದೀನಿ. ಈ ಸತಿ ನನಗೆ ಯಾವ ಡ್ರೆಸ್ ತೊಗೋಬೇಕಂತಲೇ ತುಂಬಾ ಕನ್ಫ್ಯೂಷನ್ ಇತ್ತು. ವೆಸ್ಟರ್ನ್ ವೇರ್ ತೊಗೊಳ್ಳೋದಾ ಇಲ್ಲ ಟ್ರೆಡಿಷ್ನಲ್ ವೇರ್ ತೊಗೊಳ್ಳೋದಾ ಅಂತೇಳ್ಬಿಟ್ಟು. ಆಮೇಲೆ ಹೇಗೋ ಫೈನಲ್ ಆಗಿ ವೆಸ್ಟರ್ನ್ ವೇರ್ ತೊಗೊಂಡೆ ನಾನು. ನಾನು ಶೋ ಆಫಲ್ಲೇ ತೊಗೊಂಡಿದ್ದು ಫೀನಿಕ್ಸ್ ಮಾಲಲ್ಲಿ. ಫೀನಿಕ್ಸ್ ಮಾಲಲ್ಲಿ christmas ಗೆ ತುಂಬ ಚೆನ್ನಾಗಿ ಹೊಸ ಹೊಸ christmas ದು ಎಲ್ಲನೇ ಡೆಕೋರೇಷನ್ ಐಟಮ್ಸ್ ಎಲ್ಲನೂ ಅವರು ಸೇಲ್ ಮಾಡ್ತಾಯಿದ್ರು. ನಾವು ಸ್ವಲ್ಪ ಇಲ್ಲಿ ಶಾಪಿಂಗ್ ಮಾಡಿದ್ವಿ. ಸೊ ಅದನ್ನ ವೀಡಿಯೋನೇ ನೀವು ಇಲ್ಲಿ ನೋಡ್ತಾ ಇರೋದು. ತುಂಬ ಒಳ್ಳೆ ಒಳ್ಳೆ ಡೆಕೋರೇಟಿವ್ ಐಟಮ್ಸ್ನೆಲ್ಲ ಸ್ಟಾಲ್ ಎಲ್ಲ ಹಾಕಿದ್ರು, ತುಂಬ ಚೆನ್ನಾಗಿತ್ತು ಕಲೆಕ್ಷನ್ಸ್ ಎಲ್ಲನೂ. ನೀವು ಈಗ ಫೀನಿಕ್ಸ್ ಮಾಲ್ ಹೋದರೆ ಇದೆಲ್ಲನೂ ನೋಡ್ಬೋದು. ಆಲ್ಮೋಸ್ಟ್ ನಮ್ಮ ಶಾಪಿಂಗ್ ಎಲ್ಲ ಮಾಡಿ ಮುಗಿಸಿದ್ವಿ. ನಾನು ನನ್ನ ಡ್ರೆಸ್ನ ಫೈನಲ್ ಆಗಿ ನಾನು ಸೆಲೆಕ್ಟ್ ಮಾಡಿಬಿಟ್ಟೆ. ನಾನು ಶೋ ಆಫಲ್ಲಿ ನನ್ನ ಡ್ರೆಸ್ ಸೆಲೆಕ್ಟ್ ಮಾಡೋಷ್ಟರಲ್ಲಿ ನನಗೆ ಅಷ್ಟು ಟಯರ್ಡ್ ಆಗಿಲ್ಲ. ಬಟ್ ನನ್ನ ಇಬ್ಬರು ಮಕ್ಕಳು, ಆದರೆ ಎಸ್ಪೆಷಲಿ ನನ್ನ ಚಿಕ್ಕವನ ಡ್ರೆಸ್ ಟ್ರಯಲ್ ಮಾಡಿ ಅವನು ಸೆಲೆಕ್ಟ್ ಮಾಡೋದ್ರಲ್ಲೇ ಸಾಕಾಗೋಯ್ತು ನಮಗೆ. ಸೊ ಅಲ್ಲಾದಮೇಲೆ ನಾವು ಸ್ವಲ್ಪ ಹೋಮ್ ಸೆಂಟರ್ಗೆ ಹೋಗಿದ್ವಿ. ಸ್ವಲ್ಪ ಮನೆಗೆ ಬೇಕಾಗಿರೋ ಸ್ವಲ್ಪ ಡೆಕೋರೇಟಿವ್ ಐಟಮ್ಸ್ ಬೇಕಿತ್ತು. ಸೊ ಹಾಗಾಗಿಬಿಟ್ಟು ಹೋಮ್ ಸೆಂಟರ್ಗೆ ಹೋಗಿದ್ವಿ. ನೀವು ಮನೆಗೆ ಏನಾದರೂ ಥಿಂಗ್ಸ್ನ ಪರ್ಚೇಸ್ ಮಾಡ್ತಾ ಇದ್ದೀರಾ ಅಂತ ಹೇಳಿದರೆ ನೀವು ಬ್ಯಾಂಗ್ಳೂರಲ್ಲಿ ವೈಟ್ ಫೀಲ್ಡ್ ಈ ಕಡೆ ಎಲ್ಲಾದರೂ ಇದ್ದರೆ ನೀವು ಹೋಮ್ ಸೆಂಟರಲ್ಲಿ ನೀವು ವಿಸಿಟ್ ಮಾಡ್ಬೋದು. ಫೀನಿಕ್ಸ್ ಮಾಲಲ್ಲಿ ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸು, ಮನೆಗೆ ಬೇಕಾಗಿರೋ ಐಟಮ್ಸ್ ಎಲ್ಲ ನಿಮ್ಗೆ ಇಲ್ಲಿ ತುಂಬ ಚೆನ್ನಾಗಿ ಸಿಗುತ್ತೆ. ಸೊ ಈ ಕಡೆ ಇದ್ದರೆ ನೀವು ಒಂದು ಸತಿ ಹೋಗಿಬಿಟ್ಟು ವಿಸಿಟ್ ಮಾಡ್ಬೋದು. ಸೊ ನಾವು ಕೂಡ ಅಷ್ಟೇ ಸ್ವಲ್ಪ ಹೊತ್ತು ಅಲ್ಲಿ ರಿಲ್ಯಾಕ್ಸ್ ಮಾಡಿಬಿಟ್ಟು, because almost ಎಲ್ಲ ಶಾಪಿಂಗ್ ಮಾಡಿ ಮುಗಿಸೋಷ್ಟರಲ್ಲೇ ಸಾಕಾಗೋಗಿತ್ತು ನಮಗೆ. ಸೊ ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡಿದ್ವಿ. ರಿಲ್ಯಾಕ್ಸ್ ಮಾಡಿ ಆದಮೇಲೆ ಹೋಮ್ ಸೆಂಟರಲ್ಲಿ ಸ್ವಲ್ಪ ಪರ್ಚೇಸ್ ಮಾಡೋದಿತ್ತು, ಮಾಡಿಬಿಟ್ಟು ಹಾಗೆ ಹೊರ್ಗಡೆ ಬಂದರೆ ನ್ಯೂ ಕಲೆಕ್ಷನ್ಸ್ ಎಲ್ಲನೂ ತುಂಬಾ ಹಾಕಿದ್ದಾರೆ ಫಿನಿಕ್ಸ್ ಮಾಲಲ್ಲಿ. christmas ಆಮೇಲೆ ನ್ಯೂ ಇಯರ್ಗೆ ಈ ಸೆಲೆಬ್ರೇಷನ್ಗೋಸ್ಕರನೇ ತುಂಬಾ ಕಲೆಕ್ಷನ್ಸ್ ಎಲ್ಲ ಅರೈವಲ್ ಆಗಿದೆ. ನೀವು ಹೋಗ್ಬಿಟ್ಟು ಚೆಕ್ಔಟ್ ಮಾಡ್ಬೋದು.
ಅದಾದಮೇಲೆ ನೀವು ಎಂಟ್ರೆನ್ಸಲ್ಲಿ ನೋಡಿದರೆ ಈ ರೀತಿ ಸ್ಯಾಂಟಾ ಕ್ಲಾಸ್ ಥರ ಒಬ್ಬರು ಡ್ರೆಸ್ ಮಾಡಿಕೊಂಡು ಫುಲ್ ಮಕ್ಕಳನ್ನೆಲ್ಲ ಸಖತ್ತಾಗಿ ಅಟ್ರ್ಯಾಕ್ಟ್ ಮಾಡ್ತಾಯಿದ್ರು. ನಮ್ಮ ಚಿಕ್ಕವನು ಹೋಗ್ಬಿಟ್ಟು ಹಗ್ ಮಾಡಿಕೊಂಡು ಸಖತ್ತಾಗಿ ಫೋಟೋ ಎಲ್ಲ ತೊಗೊಂಡು ತುಂಬಾ ಅವನಿಗೆ ಹ್ಯಾಪಿ ಆಯಿತು. ರಿಯಲ್ ಸ್ಯಾಂಟಾ ಬಂದಿದ್ದಾರೆ ಅಂತ ಅವನು ನಿಜವಾಗ್ಲೂ ಅಂದ್ಕೊಂಡ್ಬಿಟ್ಟ. ತುಂಬ ಚೆನ್ನಾಗಿತ್ತು. ಆಮೇಲೆ ಅಲ್ಲಿ ಈವೆಂಟ್ ಎಲ್ಲನೂ ಅರೇಂಜ್ ಮಾಡಿದರು. ಅಲ್ಲಿ christmas ಆಮೇಲೆ ನ್ಯೂ ಇಯರ್ಗಂತ ಈವೆಂಟ್ಸ್ ಎಲ್ಲನೂ ಅರೇಂಜ್ ಮಾಡಿದರು. ಆಮೇಲೆ ಅಲ್ಲಿ ಸ್ಟಾಲ್ಸ್ ಎಲ್ಲನೂ ಹಾಕಿದ್ರು. ಅಲ್ಲೇ ನೀವು ಏನಾದರೂ ಸ್ನ್ಯಾಕ್ಸ್ ಎಲ್ಲನೂ ತಗೊಂಡು ತಿನ್ಕೊಂಡು ಅರೇ ಎಂಜಾಯ್ ಮಾಡ್ಬೋದು. ನಾವು ಕೂಡ ಅಲ್ಲಿ ಸ್ವಲ್ಪ ಹೊತ್ತು ಸ್ಪೆಂಡ್ ಮಾಡಿದ್ವಿ. ತುಂಬಾ ಸಖತ್ತಾಗಿತ್ತು ಅವತ್ತು ಡೇ. ಸ್ವಲ್ಪ ಹೊತ್ತು ಅಲ್ಲೇ ಆರಾಮಾಗಿ ಎಲ್ಲ ಸ್ವಲ್ಪ ಆಟ ಆಡಿಕೊಂಡು ಎಂಜಾಯ್ ಮಾಡಿಕೊಂಡು ರಿಲ್ಯಾಕ್ಸಿಂಗ್ ಆಗಿ ಶಾಪಿಂಗ್ ಮುಗಿಸ್ಕೊಂಡು ಬಂದ್ವಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಶಾಪಿಂಗ್ ವ್ಲಾಗಲ್ಲಿ ಆಲ್ಮೋಸ್ಟ್ ಶಾಪಿಂಗ್ ಏನು ನಾನು ಮಾಡಿರೋದು ತೋರಿಸಿರಲ್ಲ ನಿಮಗೆ, because this is kind of ರ್ಯಾಂಡಮಾಗಿ ತೆಗ್ದಿರೋ video. ವಿಡಿಯೋನ ನೋಡಿ ಎಂಜಾಯ್ ಮಾಡಿ. ನಿಮಗೆ ಇಷ್ಟ ಆಗಿದ್ದಲ್ಲಿ like ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಹೊಸ ವ್ಲಾಗ್ ಜೊತೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಹುಷಾರಾಗಿರಿ. Take care, bye.